ಇದ್ದಾರೆ. ನಾನು ಸರಗೂರು ನಟರಾಜು ಅಂತ ರೈತ ಮುಖಂಡ, ನಾನು ಇಲ್ಲಿದ್ದೀನಿ. ಮತ್ತು ದಲಿತ ವಾಯ್ಸ್ನ ಜನರಲ್ ಸೆಕ್ರೆಟರಿ, ರಾಜ್ಯದ ಜನರಲ್ ಸೆಕ್ರೆಟರಿ ಆದ ಎಸ್ ರಾಜೇಶ್ ಇವರುಗಳು ಸಹ ಈ ಗೋಷ್ಠಿಯಲ್ಲಿ ಹಾಜರಿದ್ದೀವಿ. ಈಗ ತಮ್ಮ ಮುಂದ್ಗಡೆ ನಮ್ಮ ಹೆಸರಾಂತ ಶ್ಯಾಮ್ ಭಟ್ ಸಾರು,
ಅವ್ರ ಮನೆಯವ್ರು ಯಾರು? ಅವ್ರ ಮಗನ?
ಆ, ರಾಮಯ್ಯ ಫ್ಯಾಮಿಲೀಸ್ ಒಟ್ಟು ಎಂಟು ಜನ ಇದ್ದಾರೆ.
ಮಗ.
ಅವರು ಮೂರನೇ ಮಗ. ಮತ್ತೆ
ಈಗ ತಿಮ್ಮಯ್ಯ ರಾಮಯ್ಯ ಏನು ಅಣ್ಣ ತಮ್ಮಂದಿರ?
ಅದು ಕಸಿನ್ ಬ್ರದರ್ಸ್, ಒಂದೇ ಕಸಿನ್ ಬ್ರದರ್ಸ್, ಡೈರೆಕ್ಟ್ ಅಣ್ಣ ತಮ್ಮಂದಿರು.
ಇಲ್ಲ, ಅವರು ಸಂಬಂಧಿಕರು, ಕಸಿನ್ಸು. ಓನು
ಹೇಳಿ ಸರ್, ಹೇಳಿ ಸರ್, ಮಾತಾಡಿ ಮಾತಾಡಿ.
ಹೇಳ್ಬೋದಲ್ಲ? ಎಲ್ಲರಿಗೂ ನಮಸ್ಕಾರ. ಈ ಹಿನಕಲ್ ಗ್ರಾಮ ಸರ್ವೆ ನಂಬರ್ ನೂರ ಐವತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಈ ರಾಮಯ್ಯನವರ ವಾರಿಸ್ದಾರರಿಗೆ ಪೌತಿ ಖಾತೆ ಕಾರ್ಪೊರೇಷನ್ ಮಾಡಿದ ಬಗ್ಗೆ ಕೆಲವೊಂದು ತಪ್ಪು ಮಾಹಿತಿಗಳು ಪೇಪರ್ನಲ್ಲಿ ಬರ್ತಾ ಇದೆ. ಅದರಲ್ಲಿ ಭೂ ಕಬಳಿಕೆ ಯತ್ನ ಆಗಿದೆ ಅಂತ. ಇದು ಭೂ ಕಬಳಿಕೆ ಯತ್ನ ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎರಡು ಸಾವಿರದ ಅರವತ್ತ ಮೂರರಲ್ಲಿ ಈ ಸರ್ವೆ ನಂಬರ್ ನೂರ ಐವತ್ತೈದರಲ್ಲಿ ಇಪ್ಪತ್ತು ಎಕರೆ ಮೂರು ಗುಂಟೆ ಜಾಗ ಇತ್ತು. ಅದು ಪ್ರಪ್ರಥಮವಾಗಿ ಹತ್ತು ಎಕರೆ ಮೂರು ಗುಂಟೆ ಜಾಗ ಇವರಿಗೆ ತಿಮ್ಮಯ್ಯನವರಿಗೆ ಅಲಾಟ್ ಆಗುತ್ತೆ. ಅದು ಅಲಾಟ್ಮೆಂಟ್ ಲೆಟರ್ ಇದೆ ಮೂರು ಎರಡು ಅರವತ್ತ ಮೂರು. ಒರಿಜಿನಲ್ ಅಲಾಟ್ಮೆಂಟ್ ಲೆಟರ್ ಕೋರ್ಟಿನಲ್ಲಿ O S number two eighty seven of ninety eight third additional first munsif ಕೋರ್ಟಲ್ಲಿ ಅದನ್ನು ಹಾಜರುಪಡಿಸಲಾಗಿದೆ. ಈ ಕೂಡ ಕೋರ್ಟಲ್ಲಿ ಇದೆ ಅದು. ಅದಾದ ನಂತರ ಅದೇ ವರ್ಷ ಈ ರಾಮಯ್ಯನವರ ಹೆಸರಿಗೆ ಇಪ್ಪತ್ತು ಎಂಟು ಅರವತ್ತ ಮೂರರಲ್ಲಿ ಉಳಿಕೆ ಹತ್ತು ಎಕರೆಯನ್ನ ಅಲಾಟ್ ಮಾಡಲಾಗಿದೆ. ಆ ಒರಿಜಿನಲ್ ಗ್ರಾಂಟ್ ಸರ್ಟಿಫಿಕೇಟ್ ಅನ್ನ ಈ ತಿಮ್ಮಯ್ಯನವರು ಅವರ ಕೇಸಿಗೆ ಸಮರ್ಥನೀಯವಾಗಿ ಆ ಓ ಎಸ್ ನಂಬರ್ ಅನ್ನು ಕೊಟ್ಟಿದ್ರು. ಅದನ್ನು ಎಕ್ಸಿಬಿಟ್ ಪಿ ಟ್ವೆಂಟಿ ಟೂ ಅಂತ ಮಾರ್ಕ್ ಆಗಿ ಆ ಕೇಸಲ್ಲೇ ಇದೆ. ಸೊ ಆದ್ರಿಂದ ಪತ್ರಿಕೆಯಲ್ಲಿ ಒರಿಜಿನಲ್ ಗ್ರಾಂಟ್ ಆದಕ್ಕೆ ದಾಖಲೆ ಇಲ್ಲ ಅಂತ ಹೇಳೋದು ಅದು ತಪ್ಪದು. ಅದು ರೆಕಾರ್ಡ್ ಅನ್ನು ಸರಿಯಾಗಿ ಸ್ಟಡಿ ಮಾಡದೆ ಮಾಡಿರ್ತಕ್ಕಂಥ ಕೆಲಸ. ಆಮೇಲೆ ಏನಾಗುತ್ತೆ, ಈ ಗ್ರಾಂಟ್ ಆದ ನಂತರ ರೆವೆನ್ಯೂ ರೆಕಾರ್ಡ್ಸ್ ಇವರ ಹೆಸರಿಗೆ ಚೇಂಜ್ ಆಗುತ್ತೆ. ಆವಾಗ ನಗರ ವ್ಯಾಪ್ತಿಯಿಂದ ಹೊರಗಡೆ ಈ ಜಾಗ ಇತ್ತು ಅರವತ್ತ ಮೂರರಲ್ಲಿ. Index of land, R R, ಆಮೇಲೆ ಆರ್ ಟಿ ಸಿ ಎಲ್ಲ ಅವರ ಹೆಸರಿಗೆ ಆಗುತ್ತೆ. ಆಮೇಲೆ ಇಬ್ಬರು ಇದನ್ನ ಕನ್ವರ್ಷನ್ ಮಾಡ್ತಾರೆ ಲ್ಯಾಂಡ್ ಅನ್ನ. ಡಿ ಸಿ ಅರ್ಜಿ ಹಾಕಿ ಕನ್ವರ್ಷನ್ ಆರ್ಡರ್ ಕಾಪಿಯನ್ನು ನಾವು ಕೊಟ್ಟಿದ್ದೇವೆ. Land was converted for non agricultural purpose
sixty seven nineteen sixty seven.
ಯಾವಾಗ ಸರ್ ಅದು?
nineteen sixty seven. ಅದಾದ ನಂತರ ಈ ಸ್ವತ್ತು ನಗರ ಪಾಲಿಕೆ ವ್ಯಾಪ್ತಿಗೆ ಬರ್ತದೆ. ಈಗ ವಿಜಯನಗರ ಲೇಔಟ್ ಏನಿದೆ ಅದರ ಒಂದು ಭಾಗ ಆಗಿದೆ. ಅದರಲ್ಲಿ ತಿಮ್ಮಯ್ಯನವರ ಹೆಸರಿಗೆ ಖಾತೆಯನ್ನು ಮಾಡುವಾಗ ಕೋಡಿಂಗ್ ಆಗಿದೆ. ಸರ್ವೆ ನಂಬರು ನೂರ ಐವತ್ತೈದರಲ್ಲಿ ಒಟ್ಟು ಇಪ್ಪತ್ತು ಎಕರೆ ಮೂರು ಗುಂಟೆಯಲ್ಲಿ ತಿಮ್ಮಯ್ಯನವರಿಗೆ ಬಂದಂತಹ ಹತ್ತು ಎಕರೆ ಮೂರು ಗುಂಟೆ ಜಾಗ ಗ್ರಾಂಟ್ ಆಗಿದ್ದನ್ನು ನೂರ ಐವತ್ತೈದು ಎ ಅಂತ ಸರ್ವೆ ನಂಬರ್ ಕೊಡ್ತಾರೆ. ಉಳಿಕೆ ಹತ್ತು ಎಕರೆಯನ್ನು ಉಳ್ಕೊಂಡಿದೆ, ಅದು ರಾಮಯ್ಯನವರ ಜಾಗ.
ಗ್ರಾಂಟ್ ಸರ್ಟಿಫಿಕೇಟ್ ಪ್ರಕಾರವಾಗಿ. ತಿಮ್ಮಯ್ಯನವರ ಹೆಸರಿಗೆ ಕಾರ್ಪೊರೇಷನ್ ಇಂದ ಇಪ್ಪತ್ತ ನಾಲ್ಕು ಆರು ಎಂಬತ್ತೆಂಟರಂದು ಮುನ್ಸಿಪಲ್ ಖಾತೆ ಆಗ್ತದೆ. ಅವರು ಕಂದಾಯವನ್ನ ಮುನ್ಸಿಪಾಲಿಟಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದರದ್ದೆಲ್ಲ ಕಾಪಿಯನ್ನ ಈ ರೈಟ್ ಅಪ್ನ ಜೊತೆ ಎನ್ಕ್ಲೋಸ್ ಮಾಡಿದ್ದಾರೆ ಅವರು, ನಿಮ್ಮ ನಿಮ್ಮ ಒಂದು ಗಮನಕ್ಕೆ ಬರುವ ಹಾಗೆ. ಆಮೇಲೆ ಅದನ್ನ ಅವರು ಕಂದಾಯವನ್ನ ಕೊಟ್ಕೊಂಡು ಬರ್ತಾರೆ. ಅದೇ ರೀತಿ ರಾಮಯ್ಯನವರ ಹೆಸರಿಗೂ ಅದು ಖಾತೆ ಆಗಿತ್ತು, ಉಳಿಕೆ ಹತ್ತು ಹತ್ತು ಎಕರೆದು. ಆಮೇಲೆ ರಾಮಯ್ಯನವರು ಕಾಲಾನ ಕ್ರಮದಲ್ಲಿ ಅವರು ಮರಣ ಹೊಂದುತ್ತಾರೆ. ಈ ಮಧ್ಯದಲ್ಲಿ ಒರಿಜಿನಲ್ ಗ್ರಾಂಟ್ ಸರ್ಟಿಫಿಕೇಟ್ ಕೋರ್ಟಲ್ಲಿ ಇತ್ತು ತಿಮ್ಮಯ್ಯನವರ ಕೇಸ್ನಲ್ಲಿ. ಆದ್ರಿಂದ ಈ ತಕ್ಷಣ ಇವರ ಮಕ್ಕಳು ಹೋಗಿ ಅಲ್ಲಿ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಆಗಲಿಲ್ಲ. ಅವರು ನಿಧಾನಕ್ಕೆ ಇವಾಗ ಈ ಎಲ್ಲ ಆಧಾರದ ಮೇಲೆ ಅವರ ಹೆಸರಿಗೂ ಆರ್ ಟಿ ಸಿ ಆಗಿದೆ ಬಹಳ ಹಿಂದೆನೆ. ಅವರ ಖಾತೆಗೆ ಅರ್ಜಿಯನ್ನು ಹಾಕ್ತಾರೆ corporation. Corporation has got a duty to make the khata to their name. ಕಮಿಷನರಿಗೆ ಯಾರಾದರೂ ಒಬ್ಬ ವ್ಯಕ್ತಿ ಖಾತೆದಾರ ಮರಣ ಹೊಂದಿದ್ರೆ ಅವನ ವಾರಸುದಾರರ ಹೆಸರಿಗೆ ಖಾತೆ ಮಾಡ್ತಕ್ಕಂಥದ್ದು ಅವನ ಕರ್ತವ್ಯ. ಆ ಕರ್ತವ್ಯವನ್ನು ನಿಭಾಯಿಸ್ತಾರೆ. ಇಲ್ಲಿ ಅವಾಂತರ ಏನಿದೆ ಅಂತ ನನಗೆ ಗೊತ್ತಾಗಲ್ಲ. ಇವರಲ್ಲಿ ಎಲಿಗೇಷನ್ ಮಾಡಿದಾರಲ್ಲ, ಏನೋ ಒಂದು ಭೂ ಕಬಳಿಕೆ, ಯಾರ ಭೂಮಿ ಭೂ ಕಬಳಿಕೆ, ಇವರು ಗ್ರಾಂಟ್ ಆಗಿದಲ್ಲ, ಸರ್ಕಾರದಿಂದ ಗ್ರಾಂಟ್ ಆಗಿದೆ, ಗ್ರಾಂಟ್ ಸರ್ಟಿಫಿಕೇಟ್ ಇದೆ ಇಲ್ಲಿ. ಜಗದೀಶ್ ಅಂತ ಹೇಳುವಂತ ತಹಶೀಲ್ದಾರರು ಆ ಸಮಯದಲ್ಲಿ ಇದ್ದವರು ಗ್ರಾಂಟ್ ಸರ್ಟಿಫಿಕೇಟ್ ಸೈನ್ ಮಾಡಿದ್ದಾರೆ. ಇದು ಆದ ನಂತರ ಇನ್ನೊಂದು ಅವಾಂತರ ಆಯ್ತು. ಅದು ಅವಾಂತರ ಏನಂತಂದ್ರೆ, ಈ ಕುವೆಂಪು ಟ್ರಸ್ಟ್, ವಿದ್ಯಾವರ್ಧಕ ಟ್ರಸ್ಟ್ ಅಂತ ಅದು ಕಾನ್ಸ್ಟಿಟ್ಯೂಟ್ ಆಗುತ್ತೆ. ಅವರು ಅರವತ್ತ ಮೂರನೇ ಇಸವಿಯಲ್ಲಿ ಏನೋ ಕಾನ್ಸ್ಟಿಟ್ಯೂಟ್ ಮಾಡ್ಕೊಂಡಿದ್ದಾರೆ. ಅವರು ವಿದ್ಯಾವರ್ಧಕ ಟ್ರಸ್ಟ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿ ಐದು ವರ್ಷದ ನಂತರ ಅವರೇನಾದರೂ ಎಜುಕೇಶನ್ ಪರ್ಪಸ್ಸಿಗೆ ಬೇಕಾದ್ರೆ ಈ ಜಾಗವನ್ನು ಕೋರಿ ಸರ್ಕಾರಕ್ಕೆ ಅರ್ಜಿ ಹಾಕಬೇಕು. ಅದು ತಹಶೀಲ್ದಾರ್ಗಾಗ್ಲಿ ಡಿ ಸಿಗಾಗ್ಲಿ ಅದನ್ನ ಗ್ರಾಂಟ್ ಮಾಡಕ್ಕೆ ಅಧಿಕಾರ ಇಲ್ಲ. ಈ ತಿಮ್ಮಯ್ಯ ಮತ್ತು ರಾಮಯ್ಯನವರ ಕೇಸಿಗೆ ಬಂದಾಗ ಅವರು ಪರಿಶಿಷ್ಟ ವರ್ಗಕ್ಕೆ ಸೇರಿದಂತ ಜನಗಳು, ಬೋವಿ ಜನಾಂಗದ ಜನಗಳಾಗಿದ್ದರಿಂದ ಅವರಿಗೆ ಪರಿಶಿಷ್ಟ ವರ್ಗಕ್ಕೆ ಕರ್ನಾಟಕ ಲ್ಯಾಂಡ್ ಗ್ರಾಂಟ್ ರೂಲ್ಸ್ನ ಅನ್ವಯವಾಗಿ ಈ ಲ್ಯಾಂಡ್ ಅನ್ನು ಕೊಡ್ಲಿಕ್ಕೆ ಲೋಕಲ್ ಆಫೀಸರ್ಸ್ಗೆ ಅಧಿಕಾರ ಇತ್ತು. ಬಟ್ ಎಜುಕೇಶನ್ ಪರ್ಪಸ್ಗೆ ಕುವೆಂಪು ಟ್ರಸ್ಟ್ಗೆ ಕೊಡಬೇಕಾದ್ರೆ ಅದು ಸರ್ಕಾರದಿಂದ ಕ್ಯಾಬಿನೆಟ್ ಡಿಸಿಷನ್ ಆಗಬೇಕು. ಅದರಲ್ಲಿ ಇಪ್ಪತ್ತು ಎಕರೆ ಇದೆ. ಆಮೇಲೆ ಒಂದು ಲ್ಯಾಂಡ್ ಅನ್ನು ಇವಾಗಲೇ ಒಂದು ವ್ಯಕ್ತಿಗೆ ಕೊಟ್ಟಿರುವುದರಿಂದ, ಎಲ್ಲಾ ರೆವೆನ್ಯೂ ದಾಖಲೆ ಅವನ ಹೆಸರಲ್ಲಿ ಆಗಿರುವುದರಿಂದ ಅದನ್ನು ಸರ್ಕಾರ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದನ್ನು ನಾವು ಕಾಣ್ತೀವಿ. ಆ ಎಪ್ಪತ್ತ ಮೂರನೇ ಇಸವಿಯಲ್ಲಿ ಕುವೆಂಪು ಟ್ರಸ್ಟ್ಗೆ ಇಪ್ಪತ್ತು ಎಕರೆ ಗ್ರಾಂಟ್ ಆದಾಗ ರೆಕಾರ್ಡು ಮಾಡಿರ್ತಾರೆ. ಆ ಗ್ರಾಂಟ್ ಸರ್ಟಿಫಿಕೇಟ್ ಇದೆಯಲ್ಲ, ಅವ್ರು ಏನು ಹಾಜರುಪಡಿಸಿದ್ದಾರೆ, ಅದು ತಹಶೀಲ್ದಾರ್ ಸೈನ್ ಮಾಡ್ತಾರೆ. ತಹಶೀಲ್ದಾರ್ ಸೈನ್ ಮಾಡೋಕ್ಕಾಗಲ್ಲ. ಕ್ಯಾಬಿನೆಟ್ ಡಿಸಿಷನ್ ಆಗಿ there should be agreement. Karnataka Land Revenue Act ಪ್ರಕಾರವಾಗಿ ಸರ್ಕಾರದ ಒಪ್ಪಂದ ಮಾಡಿಕೊಂಡು ಕೊಡಬೇಕು. ಆಮೇಲೆ ಈ ರೀತಿಯಾಗಿ ಜಮೀನನ್ನ ಕೋರಿ ಅರ್ಜಿ ಹಾಕ್ಬೇಕಾದ್ರೆ ಆ ಸಂಸ್ಥೆಗೆ ಅರ್ಹತೆ ಬೇಕು. ಏನು ಅರ್ಹತೆ? ಐದು ವರ್ಷ ಎಕ್ಸಾಮ್ಷನ್ ಅವರಿಗೆ, ಐದು ವರ್ಷ ಚಾರಿಟಬಲ್ ಆಕ್ಟಿವಿಟೀಸ್ ಮಾಡಿ, ವಿದ್ಯೆ ವಿದ್ಯೆಗೆ ಸಂಬಂಧಪಟ್ಟಂತ ಆಕ್ಟಿವಿಟೀಸ್ ಅನ್ನು ಮಾಡಿ, they should have records. ಅವರು ರಿಜಿಸ್ಟರ್ ಆಗಿದ್ದ ಅರವತ್ತ ಮೂರರಲ್ಲಿ ಅರವತ್ತ ಏಳನೇ ಇಸವಿಯಲ್ಲಿ ಐದು ವರ್ಷ ಆಗೋದಕ್ಕಿಂತ ಮುಂಚೆ ಅವರು ಈ ಒಂದು ಲ್ಯಾಂಡ್ ಗ್ರಾಂಟಿಗೆ ಅರ್ಜಿ ಕೊಡಲಿಕ್ಕೆ ಅವರಿಗೆ ಅರ್ಹತೆ ಇರಲಿಲ್ಲ. ಮತ್ತೆ ಕ್ಯಾಬಿನೆಟ್ ಡಿಸಿಷನ್ ಆಗಿದ್ದಕ್ಕೆ ಯಾವ ದಾಖಲೆಯೂ ಇಲ್ಲ. ಆಮೇಲೆ ವಿಚಿತ್ರ ಏನಂತಂದ್ರೆ ಅವರೊಂದು ಗ್ರಾಂಟ್ ಸರ್ಟಿಫಿಕೇಟ್ ಅನ್ನ ಕೋರ್ಟಲ್ಲಿ ಹಾಜರುಪಡಿಸ್ತಾರೆ. ಅದರ ಗ್ರಾಂಟ್ ಸರ್ಟಿಫಿಕೇಟ್ ಅದು ಸೈನ್ ಮಾಡಿದ್ದು ಮಿರ್ಜಾ ಅಗರ್ವಾಲ್ ಅಂತ, ನಿರಂಜನ್ ನಿರಂಜನ್ ಅಗರ್ವಾಲ್ ನಿರಂಜನ್ ಅಗರ್ವಾಲ್ ಅಂತ.
ನಿರಂಜನ್.
ಅಂತ ಆಫೀಸರ್ ಇರಲೇ ಇಲ್ಲ ಆ ಟೈಮಿಗೆ. On the date of grant certificate that officer was not there. ಅದಕ್ಕೆ ಡಾಕ್ಯುಮೆಂಟ್ ಇವರು ತಗೊಂಡಿದ್ದಾರೆ, ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ಹಾಕಿ ಇವರು ತಗೊಂಡಿದ್ದಾರೆ. ಆದ್ರಿಂದ ಗ್ರಾಂಟ್ ಸರ್ಟಿಫಿಕೇಟ್ ಡೂಪ್ಲಿಕೇಟ್. ಮತ್ತೆ ಇನ್ನೊಂದು ಆಶ್ಚರ್ಯ ಅಂದ್ರೆ, ಆ ಗ್ರಾಂಟ್ ರೆಕಾರ್ಡ್ ಆಗೋದಕ್ಕಿಂತ ಮುಂಚೆ, ಇನ್ನೂ ಗ್ರಾಂಟ್ ಆಗಿಲ್ಲ, ಕನ್ವರ್ಷನ್ ರೆಕಾರ್ಡ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. Who has created the records? ದಲಿತ ಸಮಾಜಕ್ಕೆ ಸೇರಿದಂತಹ ಭೂಮಿಗೆ ಯಾರು ರೆಕಾರ್ಡ್ ಅನ್ನು ಕ್ರಿಯೇಟ್ ಮಾಡಿರ್ಬೋದು ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ಆದ್ರಿಂದ ಇಲ್ಲಿ ನಕಲಿ ದಾಖಲೆ ಆಗಿರ್ತಕ್ಕಂಥದ್ದು ದಲಿತರಿಗೆ ಗ್ರಾಂಟ್ ಆದ ಜಾಗಕ್ಕೆ ಬೇರೆಯವರು ನಕಲಿ ದಾಖಲೆ ಮಾಡಿದ್ದಾರೆ ವಿನಃ ಇವರು ನಕಲಿ ದಾಖಲೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಎಪ್ಪತ್ಮೂರಲ್ಲಿ ಆಗಿರೋದು.
ಎಪ್ಪತ್ತ ಮೂರರಲ್ಲಿ ಸಾರಿ ಅರವತ್ತ ಮೂರರಲ್ಲಿ ಗ್ರ್ಯಾಂಟ್ ಆಗಿ ಇಂಡೆಕ್ಸ್ ಆಗಿದೆ, ಆರ್ ಆರ್ ಆಗಿದೆ, ಆರ್ ಟಿ ಸಿ ಆಗಿದೆ. ಅದೇ ಲ್ಯಾಂಡ್ ಅನ್ನು ಹತ್ತಿಯಾಗಿ ಸರ್ಕಾರ ಅವರಿಗೆ ಕೊಟ್ಬಿಡ್ತದೆ. ಈಗ ನಮ್ಮ ದಾಖ ನಮ್ಮ ನಮ್ಮ ಲ್ಯಾಂಡ್ ಗ್ರಾಂಟ್ ಆಗಿದ್ದನ್ನು ಕ್ಯಾನ್ಸಲ್ ಮಾಡಿ ಕೊಡ್ಬೋದು. ಕ್ಯಾನ್ಸಲ್ ಮಾಡಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ. ಯಾವ ಕ್ಯಾನ್ಸಲ್ ಮಾಡಿದ್ದಾರೆ ಅವರು? ಯಾವ ಪ್ರೊಸೀಡಿಂಗ್ ಆಗಿಲ್ಲ.
ಈಗ ಆಯ್ತು ಸರ್, ಈಗ ಅರವತ್ಮೂರರಲ್ಲಿ ಅವ್ರಿಗೆ ಸ್ವಾಧೀನಕ್ಕೆ ಕೊಟ್ಟ ಮೇಲೆ, ಗ್ರ್ಯಾಂಟ್ ಆದ್ಮೇಲೆ ಅವ್ರು ಸ್ವಾಧೀನದಲ್ಲಿದ್ರ?
ಹಾ, ಸ್ವಾಧೀನದಲ್ಲಿ ಇದ್ರು, ಈಗಲೂ ಇದ್ದಾರೆ, ರಾಮನವ್ರು ಈಗಲೂ ಇದ್ದಾರೆ.
ಈಗಲೂ ಇದ್ದಾರ?
ಆದ್ರೆ ಕೋರ್ಟಲ್ಲಿ ಏನಾಗಿದೆ, ಅಲ್ಲಿ ಒಂದು ಈ ಕುವೆಂಪು ಟ್ರಸ್ಟ್ನವರಿಗೆ ಬೇರೆ ಬೇರೆ ಜಾಗಗಳಿದೆ. ಪಕ್ಕದ ಸರ್ವೆ ನಂಬರ್ನಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಒಂದು ಪ್ಲಾನ್ ತಗೊಂಡ್ರು. ಜಯಲಕ್ಷ್ಮಿ ವಿಲಾಸ ರಸ್ತೆಯಲ್ಲಿರ್ತಕ್ಕಂಥ ರೋಡು ಅದು ಜಯಲಕ್ಷ್ಮೀಪುರಂದಲ್ಲಿ ಬರ್ತದೆ, ಜಲ ಜಲ ಇದಕ್ಕೆ ಬರುವುದಿಲ್ಲ, ವಿಜಯನಗರಕ್ಕೆ ಬರುವುದಿಲ್ಲ. ಆ ಜಾಗದ ರೆಕಾರ್ಡನ್ನು ಕೋರ್ಟಿಗೆ ಕೊಟ್ಟು ಅದನ್ನು ಜಡ್ಜ್ ಮೇಲ್ನೋಟಕ್ಕೆ ಅವರು ಕಟ್ಟಡವನ್ನು ಕಟ್ಟಿದ್ದು ಅಲ್ಲಿ ಕಂಡು ಬರ್ತದೆ. ಆದ್ರಿಂದ ಸ್ವಾಧೀನತೆಯಲ್ಲಿ ಇಲ್ಲದೆ ಇರೋದ್ರಿಂದ ನಾವು ಬೇರೆ ಏನು ತೀರ್ಮಾನ ಕೊಡೋದಿಲ್ಲ, ಇಂಜಂಕ್ಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೈಕೋರ್ಟಿಗೆ ಹೋಗಿದ್ದೇವೆ ನಾವು. ಅದನ್ನ ಹೈಕೋರ್ಟ್ ಮುಂದೆ ನಾವು ಸಾಬೀತು ಮಾಡ್ತೀವಿ, ಯಾಕಂದ್ರೆ ನಮ್ಮ ರೆಕಾರ್ಡಲ್ಲೇ ಬಂದಿದೆ. ಅವರು ಕಟ್ಟಡ ಕಟ್ಟಿರ್ತಕ್ಕಂಥದ್ದು ಈ ಭೂಮಿಯಲ್ಲಿ ಅಲ್ಲ, ಅವರ ಕಟ್ಟಡ ಕಟ್ಟಿದ ರೆಕಾರ್ಡ್ ಇರ್ತಕ್ಕಂಥದ್ದು ಪಕ್ಕದ ಸರ್ವೆ ನಂಬರ್ನಲ್ಲಿ. ಅದು ನೀವೀಗ ಇಲ್ಲಿಗೆ ಒಂಟಿಕೊಪ್ಪಲಿಗೆ ಹೋಗ್ಬಿಟ್ರೆ ಅದು ಜಲಪುರಂ ಮೇನ್ ರೋಡಲ್ಲಿ ಸಾಕಷ್ಟು ಕಮರ್ಷಿಯಲ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ನೂರ ಐವತ್ತೈದು.
ಆ ಕ ಅದು ವಿದ್ಯಾಸಂಸ್ಥೆ, ಅದು ವಿದ್ಯಾಸಂಸ್ಥೆಗೆ ತಗೊಂಡು ಕಮರ್ಷಿಯಲ್ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೂ ಆಗೋದಿಲ್ಲ. ಅದು ಕಮರ್ಷಿಯಲ್ ಕನ್ಸ್ಟ್ರಕ್ಷನ್ ಅವರಿಗೆ ಓನ್ ಪ್ರಾಪರ್ಟಿ ಇರ್ತದಲ್ಲಿ ಮಾಡಿಕೊಳ್ಳೋಕೆ ಅವರಿಗೆ ಅಧಿಕಾರ ಇತ್ತು, ಅದು ಕಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವೇನು ತಕರಾರು ಮಾಡಲ್ಲ. ಬಟ್ ಈ ಈ ಈ ಪ್ರಾಪರ್ಟಿಯಲ್ಲಿ ಅವ್ರದ್ದು ಯಾವುದೇ ಶಾಶ್ವತ ಕಟ್ಟಡಗಳು ಇಲ್ಲ. ಬಟ್ ಅಲ್ಲಿ ತಪ್ಪು ಮಾಹಿತಿಯಿಂದಾಗಿ ಆ ಥರ ಒಂದು ಜಜ್ಮೆಂಟ್ ಆಗಿದೆ, ನಾವು ಹೈಕೋರ್ಟಿಗೆ ಹೋಗಿದ್ದೇವೆ. ಆ ಈ ಒಂದು ಮಧ್ಯದಲ್ಲಿ ಇವರ ಹೆಸರಿಗೆ ನಾವು ಖಾತೆಯನ್ನು ಕೋರಿ ಅರ್ಜಿ ಹಾಕಿದ್ದೇವೆ. ಅದನ್ನು ಏನು ಅಕ್ರಮ ಇಲ್ಲ, ಅದರಲ್ಲಿ ಏನು ಖಾತೆ ಮಾಡಿದ್ದಾರೆ ಕಾನೂನಾತ್ಮಕವಾಗಿ.
ಅಲ್ಲ, ಈಗ ತಿಮ್ಮಯ್ಯ ಅವರು ಜಮೀನಿಗೆ ಏನೋ ಕೈ ಹಾಕಿಲ್ಲ, ರಾಮಯ್ಯ ಅವ್ರಿಗೆ ಮಾತ್ರ.
ತಿಮ್ಮಯ್ಯನವರ ಜಮೀನಿಗೆ ಕೈ ಹಾಕಿದ್ದಾರೆ, ಇವರಿಗೆ ಫಸ್ಟ್ ಕೈ ಹಾಕಿ ಇವರೇ ಕೊಡ್ಲಿಕ್ಕೆ ಹೋದ್ರು,
ಇವ್ರಿಗೂ ಕೈ ಹಾಕಿದಾರ ಅವರು? ಈಗ ಅಲ್ಲ, ಇವ್ರು ಖಾತೆ ಎಲ್ಲ ಮಾಡ್ಕೊಟ್ಟಿದ್ದಾರೆ ಅಂತ.
ಎಲ್ಲ ಮಾಡಿಕೊಂಡಿದ್ದಾರೆ.
ಹಾಂ,
ಮಾಡಿಕೊಂಡ್ರು ಅಲ್ಲಿ ಏನಾಯ್ತು, ಅದೇ ಕಟ್ಟಡ ನಾವು ಸ್ವಾಧೀನ ತಗೊಂಡಿದ್ದೀವಿ ಅಂತ ಅವರು ವಾದ ಮಾಡಿದ್ರು. ಅದಕ್ಕೆ ಪೂರಕವಾಗಿ ಒಂದು ದಾಖಲೆ ಕೊಟ್ಟಿದ್ದಾರೆ. ಆ ದಾಖಲೆ ಯಾವುದು ಅಂತಂದ್ರೆ ಪಕ್ಕದ ಸರ್ವೆ ನಂಬರ್. ಅದನ್ನ ಕೋರ್ಟ್ನವರು ಅದನ್ನ ಸತ್ಯಕ್ಕೆ ನೋಡಿದ್ರೆ ಅವರನ್ನ ಆ ಥರ ಒಂದು ಜಜ್ಮೆಂಟ್ ಕೊಡ್ತಾರೆ. ನಾವು ಅದರ ವಿರುದ್ಧವಾಗಿ ಹೈಕೋರ್ಟಿಗೆ ಹೋಗಿದ್ದೇವೆ. ಹೈಕೋರ್ಟಲ್ಲಿ ಇದೆ ಕೇಸು. ರಾಮಯ್ಯನವರದಲ್ಲಿ ಯಾವುದೇ ಕಟ್ಟಡ ಇಲ್ಲ,
ಖಾಲಿ ಜಮೀನು ಹಂಗೆ ಇದೆ, ಇಪ್ಪತ್ತು ಎಕರೆನೂ ಹಂಗೆ ಇದೆ.
ಖಾಲಿ ಜಮೀನು ಹಂಗಿದೆ. ಹೌದು, ಈಗ ಹತ್ತು ಎಕರೆ ರಾಮಯ್ಯನವ್ರಿಗೆ ಹತ್ತು ಎಕರೆ, ಇವರಿಗೆ ಎಪ್ಪತ್ತು.
ಅದೇ ಸರ್, ಒಟ್ಟು ಇಪ್ಪತ್ತು ಎಕರೆ.
ಹೌದು, ಇಪ್ಪತ್ತು ಎಕರೆ ಆಗಿದೆ.
ಈಗ ಇವರು ಅಲ್ಲಿ ಏನು ಪ್ರೋಸೆಸ್ ಮಾಡಿಲ್ಲ.
ಈಗ ಪ್ರೋಸೆಸ್ ಅಂದ್ರೆ ಈಗ ಕೋರ್ಟಲ್ಲಿ ಕೇಸ್ ನಡೀತಾ ಇದೆಯಲ್ಲ, ಪ್ರತಿದಿನ ಹೋರಾಟ.
ಅಲ್ಲಲ್ಲ, ಅದಕ್ಕೆ ಮುಂಚೆ ಅದಕ್ಕೆ ಮುಂಚೆ
ಅದಕ್ಕೆ ಮುಂಚೆ ವ್ಯವಸಾಯ ಮಾಡ್ತಾ ಇದ್ರು, ಆಮೇಲೆ ಕನ್ವರ್ಷನ್ ಆಯಿತು, ಬೆಳೀತಾ ಇದ್ರು.
ನಾವು ನಾವು ಹುರುಳಿ ಜೋಳ ಅಲ್ಲಿ ವ್ಯವಸಾಯ ಮಾಡ್ತಾಯಿದ್ವಿ.
ಆಮೇಲೆ ಇವರು ಕಟ್ಟಡ ಕಟ್ಟಲಿಕ್ಕೆಲ್ಲ ಆರ್ಥಿಕವಾಗಿ ಅವಾಗಂತೂ ಅವರಿಗೆ ಶಕ್ತಿಯನ್ನು ಬಂದಿರಲಿಲ್ಲ. ಇಲ್ಲ ಕಟ್ಟಡ ಕಟ್ಟಡ ಕಟ್ಬಿಡ್ತಿದ್ರು, ಯಾಕಂದ್ರೆ it's a very prime land.
Fencing ಇನ್ನೂ ಹಾಕಿಲ್ಲ ಅಲ್ಲಿ.
ಹಾಕಿ ಹಾಕಿದ್ರು ಆವತ್ತು ಹಾಕಿದ್ರು.
ಅವತ್ತು ಹಾಕಿದ್ವಿ
ಈಗ ತಿರ್ಗಾ ಬಂದು ಫೆನ್ಸಿಂಗ್ ಕಿತ್ತಾಕೋದು ಎಲ್ಲ ಪ್ರಕ್ರಿಯೆ ಗಲಾಟೆಗಳು ನಡೀತಾ ಇದೆ. ನಮಗೆ ಯಾವುದು ಬಾದರ್ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ ನಮ್ಮ ಹೆಸರು, ಇವರ ಹೆಸರಿಗೆ, ವಾರಿಸ್ದಾರರ ಹೆಸರಿಗೆ ಖಾತೆ ಮಾಡಿರುವಂತಹದ್ದು ಅಕ್ರಮ ಅಂತ ಹೇಳಿದ್ರೆ ಅದು ತಪ್ಪು.
ಅಲ್ಲ, ಈಗ ಇವರು ಯಾರೋ ನಿರಂಜನ ಅಗರ್ವಾಲ್ ಅಂತ ಅದೆಲ್ಲ ಫೇಕ್ ಡಾಕ್ಯುಮೆಂಟಾ?
ಫೇಕ್ ಡಾಕ್ಯುಮೆಂಟ್. ಅದಕ್ಕೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ತಗೊಂಡಿದ್ದಾರೆ ಇವ್ರು. ನೋಡಿ, ನೀವು ಸ್ವಲ್ಪ ಕೊಡಿ ಅವ್ರಿಗೆ.
ಅಲ್ಲ, ಇಲ್ಲಿದೆ ಇಲ್ಲಿದೆ.
ಸರಿ, ಅದು ಒಂದು ಇನ್ನೊಂದು ತಿಳ್ಕೊಳ್ಳಿ, ಆ ಸರ್ಟಿಫಿಕೇಟ್ ನೋಡಿ, ಅವರಿಗೆ ಎಪ್ಪತ್ತ್ ಮೂರರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಪರಿಶಿಷ್ಟ ವರ್ಗದವರಿಗೆ ಗ್ರಾಂಟ್ ಮಾಡುವ ಸರ್ಟಿಫಿಕೇಟ್, ಅದನ್ನ ಹೇಗೆ ಸಂಸ್ಥೆ ಕೊಡ್ಲಿಕ್ಕೆ ಆಗ್ತದೆ? ಅದರಲ್ಲಿ ಕ್ಲಾಸಸ್ ನೋಡಿ, ವ್ಯವಸಾಯದ ಉದ್ದೇಶ ಕೊಡುವಂತ ಸರ್ಟಿಫಿಕೇಟ್.
ಅಲ್ಲ, ಯಾಕೆ ಅದನ್ನ ಕೋರ್ಟು ಇಲ್ಲಿ ಎತ್ತಿಡಿಲಿಲ್ಲ?
ಕೋರ್ಟ್ ಅವರ ಗ್ರಾಂಟ್ ಸರ್ಟಿಫಿಕೇಟ್ ನ ವ್ಯಾಲಿಡಿಟಿ ಹೋಗ್ಲೇ ಇಲ್ಲ. ಇಶ್ಯೂ ನಂಬರ್ ತ್ರೀ ಅಂತ ಮಾಡಿದ್ದಾರೆ. ಮಾಲೀಕತ್ವ ಪ್ರಶ್ನೆ ಅದು ನಮ್ಮ ಪರವಾಗಿ ಆಗಿದೆ, ನೆಗೆಟಿವ್ ಅಂತ ಆಗಿದೆ. ನೀವು ಸ್ವಾಧೀನತೆಯ ಪ್ರಶ್ನೆಗಿಂದಾಗಿ ನಮ್ಗೆ ಇಂಜೆಕ್ಷನ್ ಸಿಗದೆ ಹೋಗಿದೆ. ಅದು ಅದರ ಅದಕ್ಕೆ ಅದರಲ್ಲಿ ಮುಖ್ಯವಾಗಿ ಆಗದ ಇದೇನಂದ್ರೆ, ಪಕ್ಕದ ಬಿಲ್ಡಿಂಗ್ ಸರ್ವೆ ನಂಬರ್ನಲ್ಲಿ ಕಟ್ಟಿದಂತಹ ಬಿಲ್ಡಿಂಗ್ ಅನ್ನ ಈ ಸರ್ವೆ ನಂಬರ್ ಕಟ್ಟಿದ್ದಾರೆ ಅಂತ ಹೇಳುವಂತಹ ಒಂದು ಭ್ರಮೆಯಲ್ಲಿ ಆ ತರದ ಒಂದು ಜಜ್ಮೆಂಟ್ ನಮ್ಗೆ ಇಂಜೆಕ್ಷನ್ ಕೊಡದೆ ಹೋಗಿತ್ತು. ಬೇರೆ ಯಾವುದು ನಮಗೆ ಅಗೇನ್ಸ್ಟ್ ಫೈಂಡಿಂಗ್ ಇಲ್ಲ.
ಸರ್ ಈಗ ಇಲ್ಲಿ ಸರ್ ಈಗ ಇಲ್ಲಿ ಹದಿನಾಲ್ಕು ಮಳಿಗೆಗಳು ಕಟ್ಟಿದೆ ಅಂದ್ರೆ ಯಾವ ಜಾಗದಲ್ಲಿ ಕಟ್ಟಿರೋದು ಹದಿನಾಲ್ಕು?
ಅದು ಪಕ್ಕದ ಸರ್ವೆ ನಂಬರ್
ಅವ್ರದ್ದು ನೂರ ಐವತ್ತೆಂಟು
ನೂರ ಐವತ್ತೆಂಟು ಸರ್ವೆ ನಂಬರ್ ನೂರ ಐವತ್ತು.
ಅದ್ಯಾ ಅದ್ಯಾವ ಜಾಗ ಅದು? ತಿಮ್ಮಯ್ಯ ತೆರಿಗೆ ಕಟ್ಟಿರೋದು ತಿಮ್ಮಯ್ಯ ಯಾರು ಸರ್?
ತಿಮ್ಮಯ್ಯ ಇಲ್ಲ ಸರ್,
ಇಲ್ಲಿ ಇದೆಯಲ್ಲ ತಿಮ್ಮಯ್ಯ ಇನ್ನೊಬ್ಬ ಅದಕ್ಕೆ ತೆರಿಗೆ ಕಟ್ಟಿದ್ದಾರೆ.
ತಿಮ್ಮಯ್ಯ
ಸರ್, ಕಂದಾಯ ಕಟ್ಟಿದ್ದೀವಿ ಅದಕ್ಕೆ ಹದಿನಾಲ್ಕು ಮನೆ.
ಅದಕ್ಕೆ ಕಟ್ಟಿದರೆ ಬಟ್ ತಿಮ್ಮಯ್ಯನವರ ಸರ್ವೆ ನಂಬರ್ ಅಲ್ಲ ಅದು. ತಿಮ್ಮಯ್ಯನವರಿಗೆ ನೂರೈವತ್ತೆಂಟು ಗ್ರಾಂಟ್ ಆಗಿಲ್ಲ. ಅದು ನೂರೈವತ್ತೆಂಟು ಅವರಿಗೆ ಅವರು ಪ್ರೈವೇಟ್ ಪ್ರಾಪರ್ಟಿ ಅಂತ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಆ ಜಮೀನಿನಲ್ಲಿ ಅವರು ಕಟ್ಕೊಂಡಿದ್ರು.
ಜಿ ಪಿ
ಅಲ್ಲಿ ಕಟ್ಕೊಂಡು ಇವ್ರ ಜಾಗದಲ್ಲಿ ಕಟ್ಟಿದೀವಿ ಅಂತ ತೋರಿಸಿದ್ದಾರೆ.
ಆ ಇವ್ರ ಜಾಗದಲ್ಲಿ ಅದೇ ಆ ದಾಖಲೆಯನ್ನು ತೋರಿಸಿದ್ದು ಈ ಜಾಗದಲ್ಲಿ ಕಟ್ಟಿದ್ದೀವಿ ಅಂತ. ಅದು
ಸರ್, ಈಗ ನೀವು ಕೋರ್ಟ್ಗೆ
ಇದು ಇದು ಇದು
ಕೋರ್ಟ್ಗೆ ಚೀಟ್ ಮಾಡಿದ್ದಾರೆ.
ಹೌದು, ಕೋರ್ಟಿಗೆ ಮಿಸ್ಗೈಡ್ ಮಾಡಿದ್ದಾರೆ.
ಅಲ್ಲ ಕೋರ್ಟ್ ಸರ್ ಕೋರ್ಟ್
ನಾನು ಅದರ ಕ್ಲಾರಿಫಿಕೇಶನ್ ತಗೊಂಡ್ಬಂದಿದ್ದೇನೆ, ಬಟ್ ಎನಿಹೌ ಅಲ್ಟಿಮೇಟ್ಲಿ ಅದು
ಸರ್ ಈಗ ಕೋರ್ಟು ಇವರು ಪ್ರಕರಣ ದಾಖಲಾದಾಗ ನೋಟಿಸ್ ಇಶ್ಯೂ ಮಾಡಲಿ, ತಹಸೀಲ್ದಾರ್ ಸಂಬಂಧಪಟ್ಟವ್ರಿಗೆ ನೋಟಿಸ್ ಇಶ್ಯೂ ಮಾಡಿರ್ಲಿಲ್ವ ಅವರು?
ತಹಶೀಲ್ದಾರರು ಸಮನ್ ಮಾಡಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ್ವಿ. ರೆಕಾರ್ಡ್ ಅನ್ನ ನೋಡದೆ ನಾನು ಅವರಿಗೆ ಇದು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರ ಪರವಾಗಿ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ರೆಕಾರ್ಡ್ ನೋಡದೆ. ಆಮೇಲೆ ಇವರಿಗಾದ ಗ್ರಾಂಟ್ ಸರ್ಟಿಫಿಕೇಟ್ ಅನ್ನ ಸರ್ಟಿಫಿಕೇಟ್ ಕಾಪಿ ತೆಗೆದಿದ್ದಾರೆ, ಅದನ್ನು ಕೋರ್ಟ್ ಮುಂದೆ ಹಾಜರುಪಡಿಸಿದ್ದಾರೆ. ಸೊ ಅಲ್ಲಿ ಈಗ ಪ್ರಶ್ನೆ ಏನಂತಂದ್ರೆ, ಒಂದು ಯಾವುದೋ ಒಂದು ಖಾತೆ ಆಯ್ತು, ಅವನ ತಂದೆ ಹೆಸರಲ್ಲಿತ್ತು, ವಾರಿಸ್ದಾರನಿಗೆ ಆಗ್ಲೇಬೇಕದು ಅವ್ನು ತಿನ್ ತಿರೋದಾಗ ಅದನ್ನ ಇದ್ದಾಗಿದ್ದಂಗೆ ಇದನ್ನ ಅಕ್ರಮ ಮಾಡಿದ್ದಾರೆ, ನಕಲಿ ದಾಖಲೆಗಳನ್ನು ಸೃಷ್ಟಿ, ಏನು ಏನು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿಲ್ಲ ಇವರು. ಅವರು ವಾರಿಸ್ದಾರಾಗಿ ಅರ್ಜಿ ಕೊಟ್ಟಿದ್ದಾರೆ, ದಾಖಲೆ ಆಲ್ರೆಡಿ there.
ಹೊಸದಾಗಿ ಏನು ಸೃಷ್ಟಿ ಮಾಡ್ಕೊಂಡು ಕೊಟ್ಟಿಲ್ಲ.
ಖಾತೆ ಮಾಡಿಕೊಟ್ಟಿಲ್ಲ, ಪೌತಿ ಖಾತೆ ಮಾಡಿಕೊಟ್ಟಿಲ್ಲ.
ಪಾವತಿ ಮಾಡಿ ಮಾಡಿಕೊಟ್ಟೆ ಅಂದ್ರೆ ಈಗ ಅರ್ಜಿ ಹಾಕಿದ್ದಾರೆ, ಅದಕ್ಕೆ ಮಾಡಿದ್ರು ಮಾಡಿದ್ರು.
ಮಾಡಿದ್ರಾ
ಅದನ್ನು ಈಗ ಈ
ಕಾರ್ಪೊರೇಷನ್ ಆಯ್ತು.
ಪಬ್ಲಿಕ್ ಪ್ರೆಷರ್ ತಗೊಂಬಂದು ಸಸ್ಪೆಂಡೇಷನ್ ಇಟ್ಟಿದ್ದಾರೆ. ಯಾಕಂದ್ರೆ ಪಬ್ಲಿಕ್ ನಲ್ಲಿ ಹೇಳಿದ್ರು ನಕಲಿ ದಾಖಲೆ ಸೃಷ್ಟಿನಾಗಿದೆ. ಯಾರು ನಕಲಿ ದಾಖಲೆ ಸೃಷ್ಟಿ ಮಾಡಿದರು?
ಅಲ್ಲಲ್ಲ ಸರ್, ಈಗ ಆಯ್ತು. ಈಗ ಕೋರ್ಟ್ನಲ್ಲಿ ಈಗ ನೀವು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ದೀರಿ.
ಹೌದು ಸರ್,
ಈಗ ಈಗ ನಿಮ್ಗೆ ಏನಾಗಬೇಕು? ಈಗ ಈಗ ಖಾತೆ ಮಾಡ್ಕೊಡಿ ಅನ್ನೋದ್ರ ಬಗ್ಗೆ ಚಾಲೆಂಜ್ ಮಾಡಿದ್ದೀರಿ ನೀವು.
ಅದಕ್ಕೆ ಖಾತೆ ಇಲ್ಲ ಇಲ್ಲ ನಮಗೆ ಇಂಜಂಕ್ಷನ್ ತಿಮ್ಮಯ್ಯನವರ ಜಮೀನಿಗೆ ಇಂಜಂಕ್ಷನ್ ಅಷ್ಟೇ, ಖಾತೆ ಬಗ್ಗೆ ಏನು ತಕರಾರಿಲ್ಲ. ಖಾತೆ ಆಗಿದೆ. ತಿಮ್ ಇದು ತಿಮ್ಮಯ್ಯನವರ ಹೆಸರಲ್ಲಿ ಖಾತೆ ಕಾರ್ಪೊರೇಷನ್ ರಾಮೇನವರ ಹೆಸರಲ್ಲಿ ಆಗಿಲ್ಲ.
ಅಲ್ಲ, ರಾಮಯ್ಯ ಅವ್ರಿಗೆ, ರಾಮ ರಾಮಯ್ಯ ಅವ್ರಿಗಾಗಿಲ್ವಲ್ಲ.
ಅದನ್ನು ನಾವೀಗ ಸಸ್ಪೆನ್ಷನ್ ಇಟ್ಟರೆ suspension is not an order. ನಾಳೆ ಮಿಸ್ಗಿವಿಂಗ್ಸ್ ಬೇಡ. ಪೇಪರಲ್ಲೆಲ್ಲ ಇದು ಅಕ್ರಮ ಅಕ್ರಮ ಅಂತಂದಾಗ ಏನಾಗುತ್ತೆ, ಒಂದು ನಮ್ಮ ಸರ್ಕಾರದಿಂದ ಕೊಟ್ಟಿರುವಂಥ ಜಮೀನಿಗೆ ಅಕ್ರಮ ಅಂತ ಹೇಳಿದ್ರೆ ತಪ್ಪು ತಪ್ಪಾಗುತ್ತಲ್ಲ. ವಿಚಾರವನ್ನ ವೆರಿಫೈ ಮಾಡದೆ ಆರ್ಟಿಕಲ್ಸ್ ಬರಬಹುದು ಅಷ್ಟೇ.
ಈಗ ಒಟ್ಟಿನಲ್ಲಿ ನಿಮಗೆ ರಾಮಯ್ಯ ಅವ್ರಿಗೆ ಗ್ರ್ಯಾಂಟ್ ಸರ್ಕಾರದಿಂದನೇ ಆಗಿದೆ.
ಸರ್ಕಾರದಿಂದ ಆಗಿದೆ, ಅಕ್ರಮವನ್ನು ಮಾಡಿಲ್ಲ.
ಅವ್ರು ಯಾವುದೇ ರೀತಿಯ ಅಕ್ರಮ ಮಾಡಿಲ್ಲ, ಅವ್ರು ನ್ಯಾಯಯುತವಾಗಿದೆ. ಕೋರ್ಟಲ್ಲಿ ಇರೋದ್ರಿಂದ ನಾವು ಅದನ್ನ
ನ್ಯಾಯ Original grant certificate exhibit P twenty two ಅಂತ O S number two eighty seven of ninety eight ಅಲ್ಲಿ ಇದೆ.
ಅಲ್ಲಲ್ಲ ಸರಿ, ಕೋರ್ಟಲ್ಲಿ ಇರೋದ್ರಿಂದ ಇತ್ಯರ್ಥ ಇತ್ಯರ್ಥ ಆದ್ಮೇಲೆ ಅದಕ್ಕೆ ಸಂಪೂರ್ಣ ಹಕ್ಕುದಾರ ಆಗ್ತಾರೆ ಅಂತ.
ಹೌದು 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 ಹೌದು. ಅಲ್ಲ, ಕೋರ್ಟಲ್ಲಿ ರಾಮಾಯಣ ಇಲ್ಲ, ತಿಮ್ಮಯ್ಯನವರು ಕೂಡ ಆಗ್ತಾರೆ.
ತಿಮ್ಮಯ್ಯನಿಲ್ಲ,
ಅದೇ ಅದೇ ಸರ್, ರಾಮ ರಾಮಯ್ಯ ಅವರು
ಹೌದು ಹೌದು
ಕನ್ಫ್ಯೂಸ್ ಮಾಡ್ಕೋಬೇಡಿ.
ಸರ್? ಈಗ ತಿಮ್ಮಯ್ಯ ಅವ್ರದ್ದು ಕೋರ್ಟಲ್ಲಿದೆ,
ರಾಮಯ್ಯ ಅವ್ರದ್ದು ಕೊಟ್ಟದ್ದು
ಹೌದು, ರಾಮಯ್ಯನವರು ಕೋರ್ಟಲ್ಲಿಯೂ ಇಲ್ಲ, ಏನು ಸಮಸ್ಯೆನೇ ಇಲ್ಲ.
ರಾಮಯ್ಯವ್ರದ್ದು ರಾಮಯ್ಯ ಸಮಸ್ಯೆ ಇಲ್ಲ, ತಿಮ್ಮಯ್ಯನ ಮಾತ್ರ ಸಮಸ್ಯೆ.
ತಿಮ್ಮಯ್ಯನವರಿಗೆ ತಿಮ್ಮಯ್ಯನವರು ಸಮರ್ಥನೀಯವಾಗಿ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ವಿನಃ ಅವರದ್ದೇನು ತಕರಾರು ನಮಗಿಲ್ಲ.
ಈಗ ವಿದ್ಯಾವರ್ಧಕ ಟ್ರಸ್ಟ್ ಇಂದ ಇಷ್ಟೆಲ್ಲ ಸಮಸ್ಯೆ ಆಗಿದೆ.
ಹೌದು,
ಇಲ್ಲ ಸರ್.
ಹಾ? ಅಲ್ಲ, ಅದೇ ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್
ಕುವೆಂಪು ವಿದ್ಯಾರ್ಥಿ ಟ್ರಸ್ಟ್. ಹೌದು, ಅವರಿಗೆ ಈ ಜಾಗದಲ್ಲಿ ಯಾವ ಹಕ್ಕು ಇಲ್ಲ. ಯಾಕಂತಂದ್ರೆ ಅವರು ಕೊಟ್ಟಿರ್ತಕ್ಕಂತಹ ಸರ್ಟಿಫಿಕೇಟ್ಗಳು ಎಲ್ಲವೂ ನಮ್ಮ ಮೇಲ್ನೋಟಕ್ಕೆ ನಮಗೆ ಬಹಳ ಸಂಶಯಾಸ್ಪದವಾಗಿದೆ. ಸರ್ಕಾರದ ಆದೇಶ ಇಲ್ಲ, ಕ್ಯಾಬಿನೆಟ್ ಡಿಸಿಷನ್ ಇಲ್ಲ. ಕೊಟ್ಟ ಸರ್ಟಿಫಿಕೇಟು ಅದು ವ್ಯವಸಾಯಗಾರರಿಗೆ ಕೊಡುವಂತ ಕೊಡುವಂತಹ ಸರ್ಟಿಫಿಕೇಟು. ಇನ್ನು ಮೂರನೇದಾಗಿ ಅರ್ಹತೆ ಇರಲಿಲ್ಲ ಅವರಿಗೆ ಐದು ವರ್ಷದ ಒಳಗಡೆ ಅರ್ಜಿ ಮಾಡೋಕ್ಕೆ ಆ ಅರ್ಹತೆ
ಅಲ್ಲ, ಅದು ಫೇಕೆ ಅಂತಲ್ಲ ಸರ್, ಅದು ಅವ್ರು ಮಾಡೇ ಇಲ್ವಲ್ಲ. ಈಗ ಯಾರ ನೀವು ಹೇಳಿದ ನಿರಂಜನ ನಗರ ಅವ್ರ ಫೇಕ್ ತಾನೇ ಅವ್ರು ಮಾಡ್ಕೊಂಡಿರೋದು,
ಫೇಕ್ ಫೇಕ್ ಟೋಟಲಿ ಫೇಕ್.
ಅವ್ರದ್ದು ಫೇಕ್.
ಸರ್, ಫಾರಮ್ ನಂಬರ್ ಒಂದು ಕೊಡೋಂಗಿಲ್ಲ ಸರ್ ಅವ್ರಿಗೆ. ಫಾರಮ್ ನಂಬರ್
ಸರ್ ಈಗ ಒಂದು ಸರ್ ಈಗ ಒಂದೈದು ಹೇಳ್ಬಿಡಿ, ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್ನವರು ನ್ಯಾಯಾಂಗಕ್ಕೂ ಕೂಡ ವಂಚನೆ ಮಾಡಿದ್ದಾರೆ ನಕಲಿ ದಾಖಲೆಗಳ ಮುಖಾಂತರ.
ಅಲ್ಲ, ಕುವೆಂಪು ನಾನು ಅಲ್ಲ ಅಲ್ಲ ನನ್ನ ಸ್ಪಷ್ಟ ಇಲ್ಲ. ಯಾಕಂದ್ರೆ ನಾನು ಒಬ್ಬ ಲಾಯರ್ ಆಗಿ ನನ್ನ ಲಿಮಿಟಿನ ಒಳಗಡೆ ಹೇಳ್ತೇನೆ. ನನ್ನ ಮೇಲ್ನೋಟಕ್ಕೆ, ಯಾಕಂದ್ರೆ ಡಿಗ್ರಿ ಫಾರ್ ಜಜ್ಮೆಂಟ್ ಡಿಕ್ಲರೇಷನ್ ತಾವಲ್ಲ, ಮೇಲ್ನೋಟಕ್ಕೆ ಇದು ನಕಲಿಯಾಗಿ ಕಂಡು ಬರ್ತದೆ. ಅವರು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ಕೋರ್ಟಲ್ಲಿ. ನಿಜ ಮತ್ತೆ ಒಂದು ಯಾವುದೋ ಒಂದು ಡಾಕ್ಯುಮೆಂಟ್ ಹಾಕಿದ್ರು ಅವರು ಪ್ರೊಬೇಷನರಿ ಆಗಿ ಇದ್ರು ಅಂತ. ಅದು ಆ ಪೀರಿಯಡ್ಗೆ ಇರಲಿಲ್ಲ, ಅದು ಬರೀ ಕ್ರಿಮಿನಲ್ ಪ್ರೊಸೀಜರ್ ಕೊಡಲ್ಲಿ ಅವರು ಹಕ್ಕು ಚಲಾಯಿಸಕ್ಕೆ ಇನ್ನೊಂದು ಪೀರಿಯಡ್ಗೆ ಇದ್ರು. ಅದನ್ನು ನಾನು ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೇನೆ ಇದರಲ್ಲಿ.
ಈಗ ಅವ್ರ ಜಾಗಕ್ಕೆ ಹೋಗಿಲ್ಲ, ಬೇರೆ ಜಾಗದಲ್ಲಿ ಜ ಜ ಕಟ್ಕೊಂಡವರು ಅಲ್ಲಿ ಕಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ದಾಖಲೆ ಸುಳ್ಳು ದಾಖಲೆ ತೋರಿಸ್ತಾರೆ, misguide ಮಾಡ್ತಾರೆ.
ಕಟ್ಟಿದ್ದೀವಿ ಅಂತ ಸುಳ್ಳು ದಾಖಲೆ ಸುಳ್ಳು ದಾಖಲೆ that they have misguided. That I can actually we can prove it any anywhere.
ಹಾಂ ಸರ್.
ಹಾಂ, ಮಾತಾಡಿ.
ಇರಿ ಇರಿ, ಒಂದು ನಿಮಿಷ.
ಸರ್,
ಅಲ್ಲೇ ಗೊತ್ತು.
ಅದು ಸ್ವಲ್ಪ ಇಟ್ಕೊಳ್ಳಿ ಫೈಲ್.
ಅದೊಂದು ಪೇಪರ್
ಸರ್, ನಾನು ಸರಗೂರು ನಟರಾಜು.
ಒಂದು ನಿಮಿಷ, ಒಂದು ನಿಮಿಷ.
ಒಂದು ಸೆಕೆಂಡ್, ಸ್ವಲ್ಪ ಈ ಕಡೆ ಬನ್ನಿ.
ಚೂರು ಮೈಕ್ ಹತ್ರ ಬನ್ನಿ ಒಂಚೂರು. ಹಾಂ.
ನಾನು ಸರಗೂರು ನಟರಾಜು, ರೈತ ಮುಖಂಡ. ಸರ್, ಇದು ಒರಿಜಿನಲಿ ಸಾವಿರದ ಒಂಬೈನೂರ ಅರವತ್ತು.